ಬಿಡುವೆನೆನಯ್ಯ ಹನುಮ ಬಿಡುವೆನೆನಯ್ಯ, ಬಿಡುವೆನೆನಯ್ಯ ಹನುಮ ಬಿಡುವೆನೆನಯ್ಯ. ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ. ದೃಢ ಭಕ್ತಿ ಸುಜ್ಞಾನವನ್ನು ತಡಮಾಡದೆ ನೀ ಕೊಡುವೋ ತನಕ ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ. ಹಸ್ತವ ಮೇಲಕ್ಕೆ ಎತ್ತಿದರೇನು ಹಾರಿಗ್ಗಾಲು ಹಾಕಿದರೇನು, ಹಸ್ತವ ಮೇಲಕ್ಕೆ ಎತ್ತಿದರೇನು ಹಾರಿಗ್ಗಾಲು ಹಾಕಿದರೇನು. ಮೃತ್ಯನೋ ನಿನ್ನವನೇ ನಾನು ಹಸ್ತಿವರದನ ತೋರುವ ತನಕ, ಮೃತ್ಯೋನೋ ನಿನ್ನವನೇ ನಾನು ಹಸ್ತಿವರದನ ತೋರುವ ತನಕ. ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ. ಡೊಂಕುಮಾರಿ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ, ಡೊಂಕುಮಾರಿ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ. ಕಿಂಕರನೋ ನಿನ್ನವನು ನಾನು ಪಂಕಜನಾಭನ ತೋರುವ ತನಕ, ಕಿಂಕರನೋ ನಿನ್ನವನು ನಾನು ಪಂಕಜನಾಭನ ತೋರುವ ತನಕ. ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ. ಹಲ್ಲು ಮುಡಿಯ ಕಚ್ಚಿದರೇನು ವಾರಿ ಧುಮುಕಿದರೆ ಅಂಜುವನಲ್ಲ, ಹಲ್ಲು ಮುಡಿಯ ಕಚ್ಚಿದರೇನು ವಾರಿ ಧುಮುಕಿದರಂಜುವನಲ್ಲ. ಪುಲ್ಲನಾಭ ಶ್ರೀ ಪುರಂದರ ವಿಠಲನ ಇಲ್ಲಿಗೆ ತಂದು ತೋರುವ ತನಕ, ಪುಲ್ಲನಾಭ ಶ್ರೀ ಪುರಂದರ ವಿಠಲನ ಇಲ್ಲಿಗೆ ತಂದು ತೋರುವ ತನಕ. ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ.